Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಸಂಖ್ಯಾ ಪದ್ಧತಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಡಲಾಗಿದೆ. ನಾವು ಇಲ್ಲಿ ಘಾತಾಂಕಗಳ ನಿಯಮಗಳನ್ನು ಉಪಯೋಗಿಸಿ ಮತ್ತು ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಬೆಲೆಯನ್ನು ಕಂಡುಹಿಡಿಯೋಣ. ಪ್ರಶ್ನೆ ನಂಬರ್ ಒಂದು, ಅರವತ್ನಾಲ್ಕರ ಘಾತ ಎರಡನೆಯ ಒಂದು. ಈಗ ನಾವು ಬೆಲೆ ಕಂಡುಹಿಡಿಯೋಣ. ಅರವತ್ನಾಲ್ಕರ ಘಾತ ಎರಡನೆಯ ಒಂದು. ಇಲ್ಲಿ ನಾವು ಮೊದಲನೆಯದಾಗಿ ಅರವತ್ನಾಲ್ಕನ್ನು ಅವಿಭಾಜ್ಯ ಅಪವರ್ತನದ ಮೂಲಕ ಘಾತಾಂಕ ರೂಪದಲ್ಲಿ ಬರೆಯಬೇಕು. ಇಲ್ಲಿ ನಾವು ಅವಿಭಾಜ್ಯ ಅಪವರ್ತನವನ್ನು ಮಾಡಿದ್ದೇವೆ. ಅರವತ್ನಾಲ್ಕು, ಎರಡು ಮೂರಲೆ ಆರು, ಎರಡೆರಡಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಮೂರರಲ್ಲಿ ಒಂದು ಉಳಿದಿದೆ, ಹನ್ನೆರಡು ಆಯಿತು. ಎರಡು ಆರ್ಲೆ ಹನ್ನೆರಡು ಬಂತು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು. ಇಲ್ಲಿ ನಾವು ಎರಡನ್ನ ಆರು ಬಾರಿ ಗುಣಿಸಿದ್ದೇವೆ. ಎರಡರ ಘಾತ ಆರು ಆಯಿತು. ಎರಡರ ಘಾತ ಈಕ್ವಲ್ಸ್ ಟು ಅರವತ್ನಾಲ್ಕು. ಈಗ ನಾವು ಅರವತ್ನಾಲ್ಕು ಇರುವ ಜಾಗದಲ್ಲಿ ಎರಡರ ಘಾತ ಆರು ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಅರ್ಥ ಎರಡನ್ನ ನಾವು ಆರು ಬಾರಿ ಗುಣಿಸಿದಾಗ ಅರವತ್ನಾಲ್ಕು ಬರುತ್ತದೆ. ಘಾತ ಸಂಖ್ಯೆ ಎರಡನೆಯ ಒಂದು ಹಾಗೆ ಇರಲಿ. ಎರಡರ ಘಾತ ಆರು ಹೋಲ್ ಘಾತ ಎರಡನೆಯ ಒಂದು. ಈಗ ನಾವು ಆರು ಮತ್ತು ಒಂದು ಬೈ ಎರಡನ್ನ ಗುಣಿಸಬೇಕು. ಆರರಿಂದ ಒಂದು ಬೈ ಎರಡನ್ನ ಗುಣಿಸಿದಾಗ ಆರು ಒಂದ್ಲೆ ಆರು, ಛೇದ ಎರಡು ಹಾಗೆ ಇರಲಿ, ಆರು ಬೈ ಎರಡು ಆಗಿದೆ. ಇಲ್ಲಿ ಎರಡು ಒಂದ್ಲೆ ಎರಡು ಮೂರ್ಲೆ, ಮೂರು ಬೈ ಒಂದು ಎಂದರೆ ನಾವು ಎರಡರ ಘಾತ ಮೂರು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಎರಡನ್ನು ನಾವು ಮೂರು ಬಾರಿ ಗುಣಿಸಬೇಕಾಗಿದೆ. ಎರಡೆರಡ್ಲೆ ನಾಲ್ಕು, ಮೂರು ಬಾರಿ ಗುಣಿಸಿದಾಗ ಎರಡೆರಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು. ಆದ್ದರಿಂದ ಇಲ್ಲಿ ಎರಡರ ಘಾತ ಮೂರರ ಬೆಲೆ ಎಂಟು. ಅರವತ್ನಾಲ್ಕರ ಘಾತ ಎರಡನೆಯ ಒಂದು ಎಂದರೆ ಇದರ ಬೆಲೆ ಎಂಟು ಆಗಿದೆ. ಪ್ರಶ್ನೆ ನಂಬರ್ ಎರಡು, ಮೂವತ್ತೆರಡರ ಘಾತ ಐದನೆಯ ಒಂದು. ಈಗ ನಾವು ಮೊದಲನೇ ಲೆಕ್ಕದಂತೆ ಮೂವತ್ತೆರಡನ್ನ ಅವಿಭಾಜ್ಯ ಅಪವರ್ತನದ ಮೂಲಕ ಘಾತಾಂಕ ರೂಪದಲ್ಲಿ ಬರೆಯಬೇಕು. ಇಲ್ಲಿ ನಾವು ಮೊದಲನೇ ಲೆಕ್ಕವನ್ನು ಕೂಡ ನೋಡಬಹುದು. ಇಲ್ಲೂ ಕೂಡ ನಾವು ಮೂವತ್ತೆರಡನ್ನ ಅವಿಭಾಜ್ಯ ಅಪವರ್ತನದಿಂದ ಭಾಗಿಸಲಾಗಿದೆ. ಮೂವತ್ತೆರಡು, ಎರಡು ಒಂದ್ಲೆ ಎರಡು, ಇಲ್ಲಿ ಮೂರರಲ್ಲಿ ಒಂದು ಉಳಿಯಿತು ಹನ್ನೆರಡು, ಎರಡಾರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು. ಇಲ್ಲಿ ನಾವು ಎರಡನ್ನ ಐದು ಬಾರಿ ಗುಣಿಸಲಾಗಿದೆ. ಆದ್ದರಿಂದ ಎರಡರ ಘಾತ ಐದು ಈಕ್ವಲ್ಸ್ ಟು ಮೂವತ್ತೆರಡು. ಇಲ್ಲಿ ನಾವು ಮೂವತ್ತೆರಡು ಇರುವ ಜಾಗದಲ್ಲಿ ಎರಡರ ಘಾತ ಐದು ಎಂದು ತೆಗೆದುಕೊಂಡಿದ್ದೇವೆ. ಎರಡರ ಘಾತ ಐದು ಹೋಲ್ ಘಾತ ಒಂದು ಬೈ ಐದು. ಈಗ ನಾವು ಐದು ಮತ್ತು ಒಂದು ಬೈ ಐದನ್ನು ಗುಣಿಸೋಣ. ಐದು ಒಂದ್ಲೆ ಐದು, ಛೇದ ಐದು ಹಾಗೆ ಇರಲಿ. ಇಲ್ಲಿ ಐದು ಒಂದ್ಲೆ ಐದು ಒಂದ್ಲೆ, ಒಂದು ಬೈ ಒಂದು ಎಂದರೆ ಒಂದು ಬಂದಿದೆ, ಒಂದನ್ನು ಬರೆಯುವ ಅವಶ್ಯಕತೆ ಇಲ್ಲ. ಎರಡರ ಘಾತ ಒಂದು ಎಂದರೆ ಎರಡು. ಇಲ್ಲಿ ಮೂವತ್ತೆರಡರ ಘಾತ ಒಂದು ಬೈ ಐದರ ಬೆಲೆ ಎರಡು ಆಗಿದೆ. ಪ್ರಶ್ನೆ ನಂಬರ್ ಮೂರು, ಒಂದು ನೂರ ಇಪ್ಪತ್ತೈದರ ಘಾತ ಒಂದು ಬೈ ಮೂರು. ಇಲ್ಲಿ ನಾವು ಒಂದು ನೂರ ಇಪ್ಪತ್ತೈದನ್ನು ಈಗ ಅವಿಭಾಜ್ಯ ಅಪವರ್ತನದಿಂದ ಘಾತಾಂಕ ರೂಪದಲ್ಲಿ ಬರೆಯೋಣ. ಒಂದು ನೂರ ಇಪ್ಪತ್ತೈದು. ಇಲ್ಲಿ ನಾವು ಐದು ಇರುವುದರಿಂದ ಎರಡು ಮತ್ತು ಬೇರೆ ಸಂಖ್ಯೆಗಳಿಂದ ಭಾಗಿಸಲು ಸಾಧ್ಯವಿಲ್ಲ, ಆದ್ದರಿಂದ ಐದರಿಂದ ಭಾಗಿಸೋಣ. ಐದೆರಡ್ಲೆ ಹತ್ತು ಬಂದಿದೆ. ಹನ್ನೆರಡರಲ್ಲಿ ಹತ್ತನ್ನು ಕಳೆದಾಗ ಎರಡು ಉಳಿಯಿತು, ಇಪ್ಪತ್ತೈದು. ಐದೈದ್ಲೆ ಇಪ್ಪತ್ತೈದು. ಇಲ್ಲಿ ಐದೈದ್ಲೆ ಇಪ್ಪತ್ತೈದು ಬಂತು, ಐದು ಒಂದ್ಲೆ ಐದು. ಇಲ್ಲಿ ನಾವು ಐದನ್ನು ಮೂರು ಬಾರಿ ಗುಣಿಸಿದಾಗ ಒಂದು ನೂರ ಇಪ್ಪತ್ತೈದು ಬಂದಿದೆ. ಆದ್ದರಿಂದ ಇಲ್ಲಿ ನಾವು ಒಂದು ನೂರ ಇಪ್ಪತ್ತೈದು ಇರುವ ಜಾಗದಲ್ಲಿ ಐದರ ಘಾತ ಮೂರನ್ನು ಇಟ್ಟಿದ್ದೇವೆ. ಐದರ ಘಾತ ಮೂರು ಹೋಲ್ ಘಾತ ಒಂದು ಬೈ ಮೂರು ಹಾಗೆ ಇರಲಿ. ಈಗ ಗುಣಿಸೋಣ. ಮೂರು ಒಂದ್ಲೆ ಮೂರು, ಛೇದ ಮೂರು ಹಾಗೆ ಇಟ್ಟಿದ್ದೇವೆ. ಮೂರು ಒಂದ್ಲೆ ಮೂರು ಒಂದ್ಲೆ ಒಂದು ಬೈ ಒಂದು, ಐದರ ಘಾತ ಒಂದು ಬಂದಿದೆ. ಆದ್ದರಿಂದ ಒಂದು ನೂರ ಇಪ್ಪತ್ತೈದು ಘಾತ ಒಂದು ಬೈ ಮೂರರ ಬೆಲೆ ಐದು. ಪ್ರಶ್ನೆ ನಂಬರ್ ಎರಡು, ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ಮೊದಲನೇ ಲೆಕ್ಕದಂತೆ ನಾವು ಈಗ ಇದರಲ್ಲೂ ಕೂಡ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಬೆಲೆಗಳನ್ನು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ, ಒಂಬತ್ತರ ಘಾತ ಎರಡನೆಯ ಮೂರು. ಒಂಬತ್ತರ ಘಾತ ಎರಡನೆಯ ಮೂರು. ಇಲ್ಲಿ ನಾವು ಒಂಬತ್ತನ್ನ ಮೂರರ ಘಾತ ಎರಡು ಎಂದು ಬರೆದುಕೊಳ್ಳಬಹುದು. ಮೂರು ಮೂರಲೆ ಒಂಬತ್ತು ಆಗುತ್ತದೆ. ಆದ್ದರಿಂದ ಇಲ್ಲಿ ಒಂಬತ್ತು ಇರುವ ಜಾಗದಲ್ಲಿ ಮೂರರ ಘಾತ ಎರಡು ಎಂದು ಬರೆದಿದ್ದೇವೆ. ಹೋಲ್ ಘಾತ ಮೂರು ಬೈ ಎರಡು ಹಾಗೆ ಇರಲಿ. ಈಗ ನಾವು ಗುಣಿಸೋಣ. ಎರಡು ಮೂರಲೆ ಆರು, ಛೇದದಲ್ಲಿ ಇರುವ ಎರಡನ್ನ ಹಾಗೆ ಬರೆದಿದ್ದೇವೆ, ಆರು ಬೈ ಎರಡು ಆಯಿತು. ಇಲ್ಲಿ ಎರಡು ಒಂದ್ಲೆ ಎರಡು ಮೂರ್ಲೆ, ಇಲ್ಲಿ ಮೂರರ ಘಾತ ಮೂರು ಬಂದಿದೆ. ಮೂರರ ಘಾತ ಮೂರು ಎಂದರೆ ನಾವು ಮೂರನ್ನ ಮೂರು ಬಾರಿ ಗುಣಿಸಬೇಕಾಗಿದೆ. ಮೂರು ಗುಣಿಸು ಮೂರು ಗುಣಿಸು ಮೂರು, ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಬಂದಿದೆ. ಆದ್ದರಿಂದ ಇಲ್ಲಿ ಒಂಬತ್ತರ ಘಾತ ಎರಡನೇ ಮೂರರ ಬೆಲೆ ಇಪ್ಪತ್ತೇಳು. ಪ್ರಶ್ನೆ ನಂಬರ್ ಎರಡು, ಮೂವತ್ತೆರಡರ ಘಾತ ಐದನೆಯ ಎರಡು. ಇಲ್ಲಿ ನಾವು ಮೂವತ್ತೆರಡನ್ನ ಮೊದಲು ಅವಿಭಾಜ್ಯ ಅಪವರ್ತನದಿಂದ ಘಾತಾಂಕ ರೂಪದಲ್ಲಿ ನೋಡಿದ್ದೇವೆ. ಮೂವತ್ತೆರಡು ಎಂದರೆ ಎರಡರ ಘಾತ ಐದು ಆಗಿದೆ. ಅದೇ ಸಂಖ್ಯೆಯನ್ನು ನಾವು ಈಗ ಇಲ್ಲಿರಿಸೋಣ. ಮೂವತ್ತೆರಡು ಇರುವ ಜಾಗದಲ್ಲಿ ಎರಡರ ಘಾತ ಐದು, ಇಲ್ಲಿ ಘಾತ ಸಂಖ್ಯೆ ಐದನೆಯ ಎರಡು ಹಾಗೆ ಇರಲಿ. ಈಗ ನಾವು ಗುಣಿಸೋಣ. ಐದೆರಡ್ಲೆ ಹತ್ತು, ಐದಕ್ಕೆ ಐದು, ಎರಡನ್ನ ಹಾಗೆ ಬರೆದಿದ್ದೇವೆ. ಐದು ಒಂದ್ಲೆ ಐದು, ಐದೆರಡ್ಲೆ ಹತ್ತು, ಎರಡರ ಘಾತ ಎರಡು ಆಯಿತು. ಎರಡರ ಘಾತ ಎರಡು ಎಂದರೆ ಇಲ್ಲಿ ನಾವು ಎರಡನ್ನ ಎರಡು ಬಾರಿ ಗುಣಿಸಬೇಕು. ಎರಡು ಗುಣಿಸು ಎರಡು, ಎರಡೆರಡ್ಲೆ ನಾಲ್ಕು ಬಂದಿದೆ. ಆದ್ದರಿಂದ ಮೂವತ್ತೆರಡರ ಘಾತ ಐದನೇ ಎರಡರ ಉತ್ತರ ನಾಲ್ಕು. ಪ್ರಶ್ನೆ ನಂಬರ್ ಮೂರು, ಹದಿನಾರರ ಘಾತ ನಾಲ್ಕನೆಯ ಮೂರು. ಹದಿನಾರನ್ನು ನಾವು ಅವಿಭಾಜ್ಯ ಅಪವರ್ತನದಿಂದ ನೋಡಿದಾಗ ಇಲ್ಲಿ ಹದಿನಾರು ಇದೆ. ಇಲ್ಲಿ ನಾವು ಹದಿನಾರನ್ನು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಾರಿ ಎರಡರಿಂದ ಗುಣಿಸಿದಾಗ ಹದಿನಾರನ್ನು ಪಡೆಯಬಹುದು. ಆದ್ದರಿಂದ ಇಲ್ಲಿ ಎರಡರ ಘಾತ ನಾಲ್ಕು ಎಂದು ಬರೆದುಕೊಳ್ಳೋಣ. ಎರಡರ ಘಾತ ನಾಲ್ಕು, ಘಾತ ಸಂಖ್ಯೆ ನಾಲ್ಕನೆಯ ಮೂರು ಹಾಗೆ ಬರೆದಿದ್ದೇವೆ. ನಾಲ್ಕು ಮೂರಲೆ ಹನ್ನೆರಡು, ಇಲ್ಲಿ ಛೇದದಲ್ಲಿರುವ ಸಂಖ್ಯೆ ನಾಲ್ಕು ಹಾಗೆ ಇರಲಿ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಇಲ್ಲಿ ಎರಡರ ಘಾತ ಮೂರು ಉಳಿಯಿತು. ಎರಡರ ಘಾತ ಮೂರು ಎಂದರೆ ಎರಡನ್ನು ನಾವು ಮೂರು ಬಾರಿ ಗುಣಿಸಬೇಕಾಗಿದೆ. ಎರಡು ಗುಣಿಸು ಎರಡು ಗುಣಿಸು ಎರಡು, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಆದ್ದರಿಂದ ಇಲ್ಲಿ ಹದಿನಾರರ ಘಾತ ನಾಲ್ಕನೇ ಮೂರರ ಬೆಲೆ ಎಂಟು ಆಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಒಂದು ನೂರ ಇಪ್ಪತ್ತೈದರ ಘಾತ ಮೈನಸ್ ಒಂದು ಬೈ ಮೂರು. ಇಲ್ಲಿ ನಾವು ಒಂದು ನೂರ ಇಪ್ಪತ್ತೈದರ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಘಾತ ಸಂಖ್ಯೆಯನ್ನಾಗಿ ಐದನೆಯ ಮೂರನ್ನು ಪಡೆದಿದ್ದೇವೆ. ಆದ್ದರಿಂದ ನಾವು ಅದೇ ಘಾತ ಸಂಖ್ಯೆಗಳನ್ನು ಇಲ್ಲಿ ಬರೆಯೋಣ. ಘಾತಾಂಕ ರೂಪದಲ್ಲಿ ಬರೆದಾಗ ಐದನೆಯ ಮೂರು ಬಂದಿದೆ. ಹೋಲ್ ಘಾತ ಮೈನಸ್ ಒಂದು ಬೈ ಮೂರು. ಈಗ ನಾವು ಗುಣಿಸೋಣ. ಇಲ್ಲಿ ಮೂರು ಗುಣಿಸು ಮೈನಸ್ ಒಂದು, ಮೂರು ಒಂದ್ಲೆ ಮೂರು, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ, ಮೈನಸ್ ಮೂರು ಡಿವೈಡೆಡ್ ಬೈ ಛೇದ ಹಾಗೆ ಇರಲಿ. ಮೂರು ಒಂದ್ಲೆ ಮೂರು ಒಂದ್ಲೆ ಮೈನಸ್ ಒಂದು ಉಳಿದಿದೆ. ಆದ್ದರಿಂದ ಇಲ್ಲಿ ಉತ್ತರ ಐದರ ಘಾತ ಮೈನಸ್ ಒಂದು. ಒಂದು ನೂರ ಇಪ್ಪತ್ತೈದರ ಘಾತ ಮೈನಸ್ ಒಂದು ಬೈ ಮೂರು, ಇದರ ಬೆಲೆ ಐದರ ಘಾತ ಮೈನಸ್ ಒಂದು. ಪ್ರಶ್ನೆ ನಂಬರ್ ಮೂರು, ಮೊದಲನೇ ಪ್ರಶ್ನೆ, ಎರಡರ ಘಾತ ಮೂರನೆಯ ಎರಡು ಗುಣಿಸು ಎರಡರ ಘಾತ ಐದನೆಯ ಒಂದು. ಇಲ್ಲಿ ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು ಎಂದು ಅರ್ಥ. ಇಲ್ಲಿ ನಾವು ಈ ನಾಲ್ಕು ಲೆಕ್ಕಗಳನ್ನು ಮಾಡುವ ಸಂದರ್ಭದಲ್ಲಿ ಘಾತಾಂಕಗಳ ನಿಯಮಗಳನ್ನು ಉಪಯೋಗಿಸಬೇಕು. ಘಾತಾಂಕಗಳ ನಿಯಮಗಳನ್ನು ನಾವು ಎಂಟನೇ ತರಗತಿಯಲ್ಲಿ ಕಲಿತಿದ್ದೇವೆ. ಈಗ ನಾವು ಘಾತಾಂಕಗಳ ನಿಯಮಗಳನ್ನು ಉಪಯೋಗಿಸಿ ಇಲ್ಲಿರುವ ನಾಲ್ಕು ಪ್ರಶ್ನೆಗಳನ್ನು ಸಂಕ್ಷೇಪಿಸೋಣ. ಮೊದಲನೇ ಪ್ರಶ್ನೆ, ಎರಡರ ಘಾತ ಮೂರನೇ ಎರಡು ಗುಣಿಸು ಎರಡರ ಘಾತ ಐದನೆಯ ಒಂದು. ಇಲ್ಲಿ ನಾವು ಈ ಪ್ರಶ್ನೆಯನ್ನ ನೋಡಿದಾಗ ಎರಡರ ಘಾತ ಮೂರನೆಯ ಎರಡು, ಎರಡರ ಘಾತ ಐದನೆಯ ಒಂದು, ಇಲ್ಲಿ ಘಾತ ಸಂಖ್ಯೆ ಒಂದೇ ಆಗಿದೆ. ಆದ್ದರಿಂದ ನಾವು ಎ ಎಂದು ತೆಗೆದುಕೊಂಡಿದ್ದೇವೆ. ಘಾತ ಸೂಚಿಗಳು ಬೇರೆ ಬೇರೆ ಆಗಿದ್ದಾವೆ, ಎರಡು ಬೈ ಮೂರು, ಒಂದು ಬೈ ಐದು. ಆದ್ದರಿಂದ ನಾವು ಎಂ ಮತ್ತು ಎನ್ ರೂಪದಲ್ಲಿ ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ನಾವು ಎ ಘಾತ ಎಂ ಗುಣಿಸು ಎ ಘಾತ ಎನ್, ಇಲ್ಲಿ ನಾವು ಎರಡು ಮತ್ತು ಎರಡು ಇರುವುದರಿಂದ ಎ ಘಾತ ಎಂ ಗುಣಿಸು ಎ ಘಾತ ಎನ್ ಸೂತ್ರವನ್ನು ತೆಗೆದುಕೊಳ್ಳಬೇಕು. ಈಕ್ವಲ್ಸ್ ಟು ಎ ಘಾತ ಎಂ ಪ್ಲಸ್ ಎನ್ ಆಗುತ್ತದೆ. ಈಗ ನಾವು ಈ ಸಂಖ್ಯೆಯನ್ನು ಎಂ ಪ್ಲಸ್ ಎನ್ ರೂಪದಲ್ಲಿ ತೆಗೆದುಕೊಳ್ಳೋಣ. ಇಲ್ಲಿ ಎ ಇರುವಲ್ಲಿ ನಾವು ಎರಡನ್ನು ಇಡಬೇಕು. ಎರಡು ಎಂ ಪ್ಲಸ್ ಎನ್ ಎಂದರೆ ಇಲ್ಲಿ ಘಾತಗಳನ್ನು ನಾವು ಕೂಡಿಸಬೇಕಾಗಿದೆ. ಘಾತಗಳು ಎರಡು ಬೈ ಮೂರು ಪ್ಲಸ್ ಒಂದು ಬೈ ಐದು. ಈಗ ನಾವು ಘಾತ ಸಂಖ್ಯೆಗಳನ್ನು ಕೂಡಿಸೋಣ. ಎರಡು ಹಾಗೆ ಇರಲಿ. ಇಲ್ಲಿ ಐದು ಮೂರಲೆ ಹದಿನೈದು, ಐದೆರಡಲೆ ಹತ್ತು ಪ್ಲಸ್ ಮೂರು ಒಂದ್ಲೆ ಮೂರು.
ಎರಡರ ಘಾತ ಹತ್ತು ಪ್ಲಸ್ ಮೂರು ಹದಿಮೂರು, ಹದಿನೈದಕ್ಕೆ ಹದಿನೈದು. ಆದ್ದರಿಂದ ಇಲ್ಲಿ ಸಂಕ್ಷೇಪಿಸಿದಾಗ ಬಂದಿರುವಂತಹ ಉತ್ತರ ಎರಡರ ಘಾತ ಹದಿಮೂರು ಬೈ ಹದಿನೈದು. ಪ್ರಶ್ನೆ ನಂಬರ್ ಎರಡು, ಒಂದು ಬೈ ಮೂರರ ಘಾತ ಮೂರು ಹೋಲ್ ಘಾತ ಏಳು. ಇಲ್ಲಿ ನಾವು ಈ ಪ್ರಶ್ನೆಯನ್ನು ನೋಡಿದಾಗ ಈ ನಿಯಮವನ್ನು ಅನುಸರಿಸಬೇಕು. ಎ ಘಾತ ಎಂ ಹೋಲ್ ಘಾತ ಎನ್ ಈಕ್ವಲ್ಸ್ ಟು ಎ ಘಾತ ಎಂ ಎನ್ ಆಗಿದೆ. ಇಲ್ಲಿ ಎ ಎಂದು ನಾವು ಮೂರನ್ನು ತೆಗೆದುಕೊಂಡಾಗ ಎ ಘಾತ ಎಂ ಹೋಲ್ ಘಾತ ಎನ್ ಎಂದರೆ ಏಳು, ಎಂ ಮತ್ತು ಎನ್ ಎಂದರೆ ಮೂರು ಮತ್ತು ಏಳು ಆಗಿದ್ದಾವೆ. ಎ ಎಂದರೆ ಇಲ್ಲಿ ಎ ಆಗಿದೆ, ಎ ಎಂದರೆ ಇಲ್ಲಿ ಮೂರು ಆಗಿದೆ. ಈಗ ನಾವು ಎ ಘಾತ ಎಂ ಹೋಲ್ ಘಾತ ಎನ್ ಸೂತ್ರದ ಎ ಘಾತ ಎಂ ಗುಣಿಸು ಎನ್ ಈ ಸೂತ್ರವನ್ನು ಇದಕ್ಕೆ ಅನ್ವಯಿಸೋಣ. ಎ ಎಂದರೆ ಮೂರು, ಎಂ ಗುಣಿಸು ಎನ್ ಆಗಿದೆ, ಒಂದು ಬೈ ಮೂರು. ಇಲ್ಲಿ ನಾವು ಎಂ ಮತ್ತು ಎನ್ ಅಂದರೆ ಮೂರು ಮತ್ತು ಏಳನ್ನು ಗುಣಿಸಬೇಕು. ಮೂರು ಗುಣಿಸು ಏಳು, ಒಂದು ಬೈ ಮೂರು ಏಳಲೆ ಇಪ್ಪತ್ತೊಂದು. ಈಗ ನಾವು ಇನ್ನೊಂದು ನಿಯಮವನ್ನು ನೋಡಿದ್ದೇವೆ. ಒಂದು ಬೈ ಎ ಘಾತ ಎನ್ ಈಕ್ವಲ್ಸ್ ಟು ಎ ಘಾತ ಮೈನಸ್ ಎನ್ ಅಂದರೆ ಇಲ್ಲಿ ನಾವು ಡಿವೈಡೆಡ್ ಬೈ ಭಾಗದಲ್ಲಿರುವಂತಹ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ಅಥವಾ ಬಲಬದಿಗೆ ತಂದಾಗ ಅದು ಎ ಘಾತ ಸಂಖ್ಯೆ ಮೈನಸ್ ಆಗಿ ಪರಿವರ್ತನೆಯಾಗುತ್ತದೆ. ಇಲ್ಲಿ ಒಂದು ಬೈ ಮೂರರ ಘಾತ ಇಪ್ಪತ್ತೊಂದು ಇದೆ. ಈಗ ನಾವು ಇದನ್ನು ಸಂಕ್ಷೇಪಿಸಿದಾಗ ಎ ಇರುವ ಜಾಗದಲ್ಲಿ ಮೂರು, ಮೈನಸ್ ಎನ್ ಎಂದರೆ ಇಲ್ಲಿ ಘಾತ ಸಂಖ್ಯೆ ನಮಗೆ ಇಪ್ಪತ್ತೊಂದು ಇದೆ, ಆದ್ದರಿಂದ ಮೂರರ ಘಾತ ಮೈನಸ್ ಇಪ್ಪತ್ತೊಂದು ಎಂದು ಬರೆಯಬೇಕು. ಉತ್ತರ ಮೂರರ ಘಾತ ಮೈನಸ್ ಇಪ್ಪತ್ತೊಂದು. ಪ್ರಶ್ನೆ ನಂಬರ್ ಮೂರು, ಹನ್ನೊಂದರ ಘಾತ ಒಂದು ಬೈ ಎರಡು ಡಿವೈಡೆಡ್ ಬೈ ಹನ್ನೊಂದರ ಘಾತ ಒಂದು ಬೈ ನಾಲ್ಕು. ಇಲ್ಲಿ ನಾವು ಈ ಸಂಖ್ಯೆಯನ್ನ ನೋಡಿದಾಗ ಹನ್ನೊಂದು ಹನ್ನೊಂದು, ಇಲ್ಲಿ ಆಧಾರ ಸಂಖ್ಯೆ ಎ ಆಗಿದೆ, ಒಂದೇ ಆಗಿದ್ದರಿಂದ ನಾವು ಎ ಮತ್ತು ಎ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಘಾತ ಸಂಖ್ಯೆಗಳು ಬೇರೆ ಬೇರೆ ಆಗಿವೆ, ಒಂದು ಬೈ ಎರಡು ಮತ್ತು ಒಂದು ಬೈ ನಾಲ್ಕು. ಎಂ ಮತ್ತು ಎನ್ ರೂಪದಲ್ಲಿ ತೆಗೆದುಕೊಂಡಾಗ ಎ ಘಾತ ಎಂ ಡಿವೈಡೆಡ್ ಬೈ ಎ ಘಾತ ಎನ್ ಈಕ್ವಲ್ಸ್ ಟು ಎ ಘಾತ ಎಂ ಮೈನಸ್ ಎನ್ ಆಗುತ್ತದೆ. ಈಗ ನಾವು ಈ ಸಂಖ್ಯೆಯನ್ನ ಎ ಘಾತ ಎಂ ಮೈನಸ್ ಎನ್ ರೂಪದಲ್ಲಿ ಬರೆಯಬೇಕು. ಎ ಎಂದರೆ ಹನ್ನೊಂದು ಹಾಗೆ ಇರಲಿ, ಎಂ ಮೈನಸ್ ಎನ್, ಎಂ ಎಂದರೆ ಒಂದು ಬೈ ಎರಡು, ಮೈನಸ್ ಎನ್ ಎಂದರೆ ಇಲ್ಲಿ ಒಂದು ಬೈ ನಾಲ್ಕು ಆಗಿದೆ. ಹನ್ನೊಂದು ನಾಲ್ಕೆರಡಲೆ ಎಂಟು, ನಾಲ್ಕೊಂದ್ಲೆ ನಾಲ್ಕು, ಇಲ್ಲಿ ಮೈನಸ್ ಚಿಹ್ನೆ ಇರುವುದರಿಂದ ನಾವು ಮೈನಸ್ ಇಟ್ಟಿದ್ದೇವೆ. ಎರಡು ಒಂದ್ಲೆ ಎರಡು, ಆಧಾರ ಸಂಖ್ಯೆ ಹನ್ನೊಂದು ಹಾಗೆ ಇರಲಿ, ಎಂಟು ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು ಉಳಿದಿದೆ, ಎರಡು ಒಂದ್ಲೆ ಎರಡು ನಾಲ್ಕಲೆ ಒಂದು ಬೈ ನಾಲ್ಕು ಬಂತು. ಹನ್ನೊಂದರ ಘಾತ ಒಂದು ಬೈ ನಾಲ್ಕು, ಇದು ಸಂಕ್ಷೇಪಿಸಿದಾಗ ನಾವು ಪಡೆದಿರುವಂತಹ ಉತ್ತರ. ಪ್ರಶ್ನೆ ನಂಬರ್ ನಾಲ್ಕು, ಒಂದು ಬೈ ಏಳರ ಘಾತ ಎರಡು, ಒಂದು ಬೈ ಎಂಟರ ಘಾತ ಎರಡು. ಈಗ ನಾವು ಇಲ್ಲಿ ಈ ಪ್ರಶ್ನೆಗೆ ಅನ್ವಯಿಸಬೇಕಾಗಿರುವಂತಹ ನಿಯಮ ಎ ಘಾತ ಎಂ ಗುಣಿಸು ಬಿ ಘಾತ M equals to A B whole ಘಾತ ಎಂ ಆಗಿದೆ. ಇಲ್ಲಿ ನಾವು ಆಧಾರ ಸಂಖ್ಯೆಗಳನ್ನು ಬೇರೆ ಬೇರೆಯಾಗಿ ನೋಡಬಹುದು. ಘಾತ ಸಂಖ್ಯೆಗಳು ಒಂದೇ ಆಗಿದ್ದಾವೆ. ಆಧಾರ ಸಂಖ್ಯೆ ಬೇರೆ ಇದ್ದಾಗ ನಾವು ಎ ಮತ್ತು ಬಿ ಎಂದು ತೆಗೆದುಕೊಳ್ಳಬೇಕು. ಘಾತ ಸಂಖ್ಯೆಗಳು ಒಂದೇ ಇವೆ, ಆದ್ದರಿಂದ ನಾವು ಎರಡು ಬದಿಯಲ್ಲಿ ಎಂ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎ ಘಾತ ಎಂ ಗುಣಿಸು ಬಿ ಘಾತ ಎಂ ಈಕ್ವಲ್ಸ್ ಟು ಸೂತ್ರ ಎ ಬಿ ಹೋಲ್ ಘಾತ ಎಂ ಆಗುತ್ತದೆ. ಇಲ್ಲಿ ನಾವು ಈಗ ಎ ಮತ್ತು ಬಿ ಅನ್ನು ಬರೆಯೋಣ. ಎ ಬಿ ಎಂದರೆ ಏಳು ಗುಣಿಸು ಎಂಟು, ಏಳು ಗುಣಿಸು ಎಂಟು. ಇಲ್ಲಿ ಎಂ ಈ ಎರಡು ಸಂಖ್ಯೆಗಳಿಂದ ನಾವು ಅಂದರೆ ಎರಡು ಘಾತ ಸಂಖ್ಯೆಗಳಿಂದ ಒಂದು ಘಾತ ಸಂಖ್ಯೆಯನ್ನ ಘಾತ ರೂಪದಲ್ಲಿ ಬರೆಯಬೇಕು. ಹೋಲ್ ಘಾತ ಘಾತ ಸಂಖ್ಯೆ ಒಂದು ಬೈ ಎರಡು ಆಗಿದೆ. ಎಂಟೇಳೆ ಐವತ್ತಾರು, ಘಾತ ಸಂಖ್ಯೆ ಒಂದು ಬೈ ಎರಡನ್ನ ಹಾಗೆ ಇಟ್ಟಿದ್ದೇವೆ. ಇದು ಸಂಕ್ಷೇಪಿಸಿದಾಗ ನಮಗೆ ಬಂದಿರುವಂತಹ ಉತ್ತರ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಎರಡು ಬಹುಪದೋಕ್ತಿಗಳು ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.